ಶಿರಗುಪ್ಪಿ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿಯ ಸಭೆ. ಸಹಕಾರ ಕ್ಷೇತ್ರದಲ್ಲಿ ಶಿರಗುಪ್ಪಿ ಹೊಸ ಇತಿಹಾಸ ಸೃಷ್ಟಿಸಿದೆ: ಸುರೇಶ್ ಚೌಗ್ಲೆ. ಸಹಕಾರಿ ಕ್ಷೇತ್ರದಲ್ಲಿ ಶಿರಗುಪ್ಪಿ ಗ್ರಾಮವು ವಿಶೇಷ ಸಾಧನೆ ಮಾಡುವ ಮೂಲಕ ಹೊಸ ಮನ್ವಂತರಕ್ಕೆ ನಾಂದಿಯಾಗಿದ್ದು, ನಮ್ಮ ಹಿರಿಯರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಗ್ರಾಮದ ವಿವಿಧೋದ್ದೇಶಗಳ ಸಹಕಾರಿಯು ಪ್ರಗತಿ ಪಥದಲ್ಲಿ ಸಾಗುತ್ತಾ ಪ್ರಸಕ್ತ ಸಾಲಿನಲ್ಲಿ ನಲವತ್ತೆರಡು ಪಾಯಿಂಟ್ ಅರವತ್ತೊಂದು ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದು ಸಹಕಾರಿಯ ಅಧ್ಯಕ್ಷ ಸುರೇಶ್ ಚೌಗ್ಲೆ ತಿಳಿಸಿದ್ದಾರೆ. ಅವರು ಗುರುವಾರ ದಿನಾಂಕ ಹದಿನೆಂಟರಂದು ತಾಲೂಕಿನ ಶಿರಗುಪ್ಪಿ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಎಪ್ಪತ್ಮೂರನೇ ವಾರ್ಷಿಕ ಸರ್ವಸಾಧಾರಣ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ನಮ್ಮ ಹಿರಿಯರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ರೈತರ ಆರ್ಥಿಕ ಪ್ರಗತಿಗೆ ಭದ್ರ ಬುನಾದಿ ಹಾಕಿಕೊಟ್ಟಿದ್ದಾರೆ. ಅಂದು ಗ್ರಾಮದಲ್ಲಿ ಯಾವುದೇ ಹೊಸ ಯೋಜನೆಗಳನ್ನು ಪ್ರಾರಂಭಿಸಬೇಕಾದಲ್ಲಿ ಯಾವುದೇ ಬ್ಯಾಂಕ್ಗಳು ಸಾಲ ನೀಡುತ್ತಿರಲಿಲ್ಲ. ಆದರೆ ಇಂದು ಕೋಟಿ ಕೋಟಿ ಹಣ ಸಾಲದ ರೂಪದಲ್ಲಿ ಗ್ರಾಮದಲ್ಲಿಯೇ ಲಭ್ಯವಾಗುತ್ತಿದೆ. ಅದಕ್ಕೆ ಹಿರಿಯರ ಮಾರ್ಗದರ್ಶನ ಮತ್ತು ಸಹಕಾರ ಕ್ಷೇತ್ರದಿಂದ ಸಾಧ್ಯವಾಗಿದೆ ಎಂದರು.
ಆದ್ರೂ ನಾವು ಪ್ರತಿ ವರ್ಷ ಅದ ಅವರನ್ನು ನೆನೆಸ್ಕೊಂತ ಇರ್ಲಾಕ್ ಬೇಕಾಗ್ತದೆ. ಯಾಕಂದ್ರೆ ಸಂಘ ನಡೆದು ಬಂದಂತ ಹಾದಿ ಬಹಳ ಒಂದು ಅತ್ಯಂತ ಏರುಪೇರದ್ದಾಗಿತ್ತು. ಒಮ್ಮೆ ಕೆಳಗೆ ಬಿದ್ದು ಮತ್ತೆ ಮ್ಯಾಗ ಬಂದ ಅಷ್ಟಾಗಿದೆ. ಇಲ್ಲಿಂದ ಆ ಸ್ಟೇಜ್ನಿಂದ ಇಲ್ಲಿ ಬಂದದಂದ್ರ ನಮ್ಮೆಲ್ಲರ ಕರ್ತವ್ಯ ಇದೆ, ಈಗ ಯಾವ ಸ್ಟೇಜ್ನಾಗ ಅದು ಇದೆ ಅದನ್ನ ಕಾಯ್ಕೊಳ್ಳೋದು, ಪ್ಲಸ್ ಮುಂದೆ ಹೆಂಗೆ ನಾವು ಸುಧಾರಣೆ ಮಾಡ್ಬೋದು, ಮೆಂಬರ್ ಸಲುವಾಗಿ ಏನೇನು ಮಾಡ್ಬೋದು ಅದನ್ನು ನಾವು ನೋಡ್ಬೇಕು. ನಾನು ಮೊಟ್ಟ ಮೊದಲಿಗೆ ಇದು ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಎರಡನೇ ವರ್ಷ, ಬಹುಶಃ ಇಪ್ಪತ್ತು ತಿಂಗಳದು ವಕೀಲರದ ಮೊದಲನೇ ಪೀರಿಯಡ್ ಮುಗೀತು. ಸುರಳಿತವಾಗಿ ನನ್ನನ್ನು ಎರಡನೇ ಪೀರಿಯಡ್ಗೆ ಚೇರ್ಮನ್ಶಿಪ್ ಶುಭಂ ಕಾಟ್ಕರ್ ವೈಸ್ ಚೇರ್ಮನ್ಶಿಪ್ ಮಾಡಿದ್ರಿ. ಪಂಚರು ಅದು ತಮ್ಮೆಲ್ಲರ ಸಹಕಾರದಿಂದನ ಆಗಿದ್ದೀವಿ ಅಂತ ಹೇಳಿ ತಮ್ಮೆಲ್ಲರಿಗೂ ನಾನು ಒಂದು ಧನ್ಯವಾದಗಳನ್ನು ಹೇಳ ಬಯಸ್ತಾ ಇದ್ದೀನಿ. ಆವಾಗ ಉಪಯೋಗ ಬರೋ ಇಂಥ ಸಹಕಾರಿ ಸಂಘಗಳು. ನಾನು ಹೋದ ಸಲ ಇದೇ ಮೀಟಿಂಗ್ನಾಗ ಹೇಳಿದ್ನು, ನಮ್ಮ ಹಿರಿಯರ ಶಿರಗುಪ್ಪಿ ಗ್ರಾಮದೊಳಗ ನೀರಾವರಿ ಸಂಘ ಯಾವಾಗ ಮಾಡಿದ್ರು ಅವಾಗ ಎರಡೆರಡು ಮೂರು ಮೂರು ಬ್ಯಾಂಕ್ದವ್ರು ಅವ್ರಿಗೆ ಪ್ರಪೋಸಲ್ ರಿಜೆಕ್ಟ್ ಮಾಡಿದ್ರು. ರೊಕ್ಕ ಯಾರು ಕೂಡ ಅವ್ರು ಸುಮ್ಮ ಏನೋ ಅವಾಗ ಇಂದಿರಾ ಗಾಂಧಿ ಇದ್ದಾಗ ನ್ಯಾ ಬ್ಯಾಂಕ್ ನ್ಯಾಷನಲೈಸ್ ಆಗಿತ್ತು, ಅದಕ್ಕೆ ಶೇತಿಗೆ ಇಂತಿಷ್ಟು ಕೊಡ್ಬೇಕಂತೇಳಿ ಇತ್ತು. ಅದರೊಳಗೂ ಸಾಂಗ್ಲಿ ಬ್ಯಾಂಕ್ನವರು ಅವ್ರಿಗೆ ನಮ್ಗೆ ಇವರು ಗುರುತಿನ ಸಲುವಾಗಿ ಒಬ್ಬರು ಧೈರ್ಯ ಮಾಡಿ ಕೊಟ್ಟರು. ಭಗವಾನ್ ಮಹಾವೀರ್ ಸ್ಕೀಮ್ ಆಯ್ತು, ಇವತ್ತು ಎಲ್ಲ ನೀರಾವರಿ ಆಯ್ತು. ಅದರ ನಂತರ ಹೊಸ ಸ್ಕೀಮ್ ಅದು ಈಗ ತಿರುಗಿ ನಾವು ಅದನ್ನ ನಾನು ಹೇಳಿದ್ದೆ, ನಾವು ಈ ಫೈಲ್ ಹಿಡ್ಕೊಂಡು ಯಾರ ಕಡೆನೂ ಹೋಗ್ಲಿಲ್ಲ ಹೊರಗೆ. ಶಿರಗುಪ್ಪಿ ಅವ್ರು ಎರಡು ಮೂರು ಸ್ಕೀಮ್ ಆದ್ರ ಶಿರಗುಪ್ಪಿಯಲ್ಲಿರುವಂತಹ ನಮ್ಮದೇ ಆದಂತಹ ಕೋಆಪರೇಟಿವ್ ಕ್ರೆಡಿಟ್ಗಳ ಕೊಟ್ರು, ಈ ಕೋಟಿಗಟ್ಟಲೆ ರೊಕ್ಕ ಕೊಟ್ರು. ಆ ಕೆಪಾಸಿಟಿ ನಮ್ಮ ಕಡೆ ಬಂತು. ಅದು ಯಾವ್ದ್ರಿಂದ ಬಂತಂದ್ರ ಆ ಹಿರಿಯರು ಏನು ಹಾಕಿ ಕೊಟ್ಟಿರುವ ಸಹಕಾರದ ದಾರಿ. ಎರಡ ಶಬ್ದ ಅವರು ಎರಡು ಎರಡು ಸೆಂಟೆನ್ಸ್ ಸಹಕಾರದೊಳಗೆ ಎರಡು ಸೆಂಟೆನ್ಸ್ ಕೆಲಸ ಮಾಡಿದ್ರೆ ಸಾಕು. ಆಡಳಿತ ಮಂಡಳಿ ನೋಡಿ ಕೊಡೋದು, ನೋಡಿ ಅಂದ್ರೆ ಮುದ್ದೆ ನೋಡಿ ಅಲ್ಲ, ಸಾಲ ತಿರುಗಿ ಬರುವಂತ ಪರಿಸ್ಥಿತಿ ಮತ್ತು ಯಾವ್ದಕ್ಕೆ ಒಯ್ತದ ಇವನು ಉದ್ದೇಶ ನೋಡಿ ಕೊಡೋದು. ಮತ್ತು ಯಾರು ಸಾಲ ತಗೊಳ್ತಾರೋ ಅವ್ರು ಸದುದ್ದೇಶಕ್ಕಾಗಿ ಬಳಸ್ಕೊಂಡು ಅದನ್ನ ಸಮಯಕ್ಕೆ ಸರಿಯಾಗಿ ಸಾಲ ತೀರಿಸೋದು. ಇವೆರಡದ್ರ ಮ್ಯಾಗ ಸಂಘ ನಡೀತದೆ. ಇವೆರಡು ಸುದ್ದಿದ್ದು ಈಗ ಅಧ್ಯಕ್ಷರು ಹೇಳ್ದಂಗ ಮೂರು ಹೆಚ್ಚ ಅಂದ್ರೆ ಎಲ್ಲ ಸುದ್ದಿ ನಡೀತದ. ಅದಕ್ಕೆ ಆ ಉದ್ದೇಶದಿಂದ ನಮ್ಮಲ್ಲೇ ಬಹಳಷ್ಟು ಇವತ್ತು ನಾನು ಹೇಳಕ್ಕೆ ಹೆಮ್ಮೆ ಅನಿಸ್ತದ. ಇವತ್ತು ಎಲ್ಲಾ ಸ್ಕೀಮ್ಗಳು ನಮ್ಮ ಊರಾಗಿನೂ ಇವತ್ತು ಮತ್ತೆ ತಿರುಗಾ ಮಾಡ್ತೀವಂದ್ರ ಒಂದು ಐದು ಹತ್ತು ಕೋಟಿಗಟ್ಟಲೆ ಸಾಲ ಕೊಡುವಷ್ಟು ನಮ್ಮ ಶಿರಗುಪ್ಪಿ ಗ್ರಾಮದ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಗಳೊಳಗೆ ಇವತ್ತಷ್ಟು ತಾಕತ್ತಿದೆ.
ಮುಖ್ಯ ಕಾರ್ಯನಿರ್ವಾಹಕ ಶ್ರೇಣಿಕ್ ಮಾಂಗೂರಿ ವರದಿ ವಾಚನ ಮಾಡುತ್ತಾ, ಸಂಘದಲ್ಲಿ ಒಟ್ಟು ಒಂದು ಸಾವಿರದ ಎಂಟುನೂರ ಹದಿನಾಲ್ಕು ಸದಸ್ಯರನ್ನು ಹೊಂದಿದ್ದು ಒಂದು ಪಾಯಿಂಟ್ ಅರವತ್ತೊಂಬತ್ತು ಕೋಟಿ ರೂಪಾಯಿ ಷೇರು ಬಂಡವಾಳ, ಹತ್ತೊಂಬತ್ತು ಪಾಯಿಂಟ್ ಐವತ್ಮೂರು ಕೋಟಿ ರೂಪಾಯಿ ದುಡಿಯುವ ಬಂಡವಾಳ ಹೊಂದಿದೆ ಮತ್ತು ಮೂರು ಪಾಯಿಂಟ್ ನಲವತ್ತೊಂದು ಕೋಟಿ ರೂಪಾಯಿ ಠೇವಣಿ ಹೊಂದಿದ್ದು, ರೈತರಿಗೆ ವಿವಿಧ ರೂಪದಲ್ಲಿ ರೂಪಾಯಿ ಹದಿಮೂರು ಪಾಯಿಂಟ್ ನಲವತ್ತೊಂಬತ್ತು ಕೋಟಿ ಸಾಲ ವಿತರಿಸಲಾಗಿದೆ ಎಂದರು.
ಸರ್ವಸಾಧಾರಣ ಸಭೆ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜರುಗಿದ ಸಭೆಯ ನಡವಳಿಕೆ ಈ ಕೆಳಗಿನ ಪ್ರಕಾರ ಇರುತ್ತದೆ. ಸಂಘದ ಹಿಂದಿನ ಸರ್ವಸಾಧಾರಣ ಸಭೆಯ ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಜರುಗಿದ ಸದರ್ ಸದರಿ ಸಭೆ ನಡವಳಿಕೆಯನ್ನು ಸಂಘದ ಕಾರ್ಯದರ್ಶಿಯವರು ಸಭೆಯಲ್ಲಿ ಓದಿ ತೋರಿಸಿದರು. ಅದು ಸರಿ ಇದ್ದುದರಿಂದ ಅದಕ್ಕೆ ಒಪ್ಪಿಗೆ ನೀಡಿ ಸರ್ವಾನುಮತದಿಂದ ಠರಾವು ಪಾಸ್ ಮಾಡಲಾಯಿತು. ವಿಷಯ ನಂಬರ್ ಏಳು, ಎರಡು ಆಡಳಿತ ಮಂಡಳಿಯವರು ಸಾದರಪಡಿಸಿದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷದ ಲೆಕ್ಕ ಪರಿಶೋಧನಾ ವರದಿ, ವಾರ್ಷಿಕ ವರದಿ ಓದೋದು ಮುಂದೋದಕ್ಕೆ ನಮ್ಮ ಮಂಜೂರು ನೀಡುವುದು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಾರ್ಷಿಕ ವರದಿ, ಲೆಕ್ಕ ಪರಿಶೋಧನಾ ವರದಿ ಆ, ಕಾರ್ಯದರ್ಶಿಯವರು ಸವಿಸ್ತರವಾಗಿ ಓದಿ ತೋರಿಸಿದರು. ಸದರಿ ವಿಷಯಕ್ಕೆ ಸರ್ವಾನುಮತದಿಂದ ಠರಾವು ಪಾಸಾಯಿತು. ಹಿಂದಿನ ಸಭೆ ನಡವಳಿಕೆಯನ್ನು ದೃಢೀಕರಿಸುವುದು. ಹಿಂದಿನ ಸರ್ವಸಾಧಾರಣ ಸಭೆ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜರುಗಿದ ಸಭೆಯು ಈ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜರುಗಿದ ಸರ್ವಸಾಧಾರಣ ಸಭೆಯ ಆ, ಆಡಳಿತ ಮಂಡಳಿ ಆ, ದೃಢೀಕರಿಸಲಾಯಿತು.
ಆಡಳಿತ ಮಂಡಳಿಯು ಸಾದರಪಡಿಸಿದ ವಿಷಯ ಸನ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷದ ವರದಿ ವರ್ಷ ವರದಿ ವಾಚನ, ಸನ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವರ್ಷ ವಾರ್ಷಿಕ ವರದಿ ಲೆಕ್ಕಪತ್ರಗಳನ್ನು ಓದಿ ತೋರಿಸಿ ಸದ ಅದಕ್ಕೆ ಅನುಮೋದನೆ ಪಡೆಯಲಾಯಿತು. ವಿಷಯ ನಂಬರ್ ಮೂರು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿ ಮತ್ತು ಅದರ ಬಗೆಗಿನ ಸಮಿತಿ ವರದಿಯನ್ನು ಪರಿಶೀಲಿಸುವುದು. ಆ, ಸದರಿ ಪರಿ ನ್ಯೂನತೆಗಳನ್ನು ಒಪ್ಪಿಕೊಂಡು ಸರ್ವಾನುಮತದಿಂದ ಠರಾವು ಪಾಸ್ ಮಾಡಲಾಯಿತು. ವಿಷಯ ನಂಬರ್ ನಾರು ನಾಲ್ಕು, ನಿವ್ವಳ ಲಾಭಗಳ ವಿಭಾಗಣೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಿವ್ವಳ ಲಾಭ ಒಟ್ಟು ಮೂವತ್ತೈದು ಲಕ್ಷ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ನಲವತ್ತೇಳು ರೂಪಾಯಿ ಇದು. ಅದು ಉಪ್ ಉಪನಿಯಮಗಳ ಪ್ರಕಾರ ವಿಂಗಡಣೆ ಮಾಡಲಾಗಿದೆ. ಅದಕ್ಕೂ ಕೂಡ ಸರ್ವ ಸರ್ವ ಸದಸ್ಯರು ಒಪ್ಪಿಗೆ ನೀಡಿ ಠರಾವು ಸರ್ವಾನುಮತದಿಂದ ಪಾಸ್ ಆಯಿತು.
ಸಂಘದ ಹಿರಿಯ ನಿರ್ದೇಶಕ ಅಭಯ್ ಕುಮಾರ್ ಅಕಿವಾಟೆ ಮತ್ತು ಶಿವಾನಂದ್ ಪಾಟೀಲ್ ಮಾತನಾಡಿ, ಅಥಣಿ ಮತ್ತು ಕಾಗವಾಡ ತಾಲೂಕಿನಲ್ಲಿಯೇ ನಮ್ಮ ಸಂಸ್ಥೆ ಮಾದರಿ ಸಂಸ್ಥೆಯಾಗಿ ಹೊರಹೊಮ್ಮಿದ್ದು, ರೈತ ಸದಸ್ಯರ ಆರ್ಥಿಕ ಪ್ರಗತಿಗೆ ಶ್ರಮಿಸುತ್ತಿದೆ ಎಂದರು.
ವಿವಿಧ ಉದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ ಶಿರಗುಪ್ಪಿ ಅಥವಾ ಪಿ ಕೆ ಪಿ ಎಸ್ ಈ ಸಂಘದ ಎಪ್ಪತ್ಮೂರನೇ ಸರ್ವಸಾಧಾರಣ ಸಭೆಯನ್ನ ನಾವು ನೀವೆಲ್ಲ ಕೂಡಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಎರಡು ವರ್ಷದಾಗ ಎಪ್ಪತ್ತೈದ ಡೈಮಂಡ್ ಜೂಬ್ಲಿ ಬರ್ತದ. ನಮ್ಮ ಸಂಘ ವರ್ಷ ವರ್ಷ ಅದೇ ಹೇಳೋದಾಗ್ತಾರೆ, ಹೇಳ್ತೇನೆ ಮತ್ತೊಮ್ಮೆ. ಎಪ್ಪತ್ಮೂರು ವರ್ಷದಾಗ ಒಂದು ಸಣ್ಣ ಸಸಿ ಇದ್ದದ್ದು ದೊಡ್ಡ ಹೆಮ್ಮರವಾಗಿ ಬೆಳೆದದ. ಈ ಸಂಘ ಎಲ್ಲಾರ್ದು ಯಾಕೆ ಲಕ್ಷ್ಯ ಐತಿ ಅಂದ್ರೆ, ಸರ್ಕಾರದಿಂದ ಏನು ಬಡ್ಡಿ ರಹಿತ ಸಾಲ ಸಿಗ್ತೈತಿ, ಇದರಿಂದ ಈ ಸಂಘಗಳಿಗೆ ಬಹಳ ಮಹತ್ವ ಬಂದು ಸರಿ ಸುಮಾರು ಹದಿಮೂರು ಕೋಟಿ ರೂಪಾಯಿ ನಾವು ಈಗಾಗಲೇ ಬಡ್ಡಿ ರಹಿತ ಸಾಲವನ್ನು ವಿತರಣೆ ಮಾಡಿದ್ದೀವಿ. ಒಂದು ಪೈಸೆನೂ ಬಡ್ಡಿ ಇಲ್ಲ, ಸರ್ಕಾರದ ಬಡ್ಡಿ ರಹಿತ ಸಾಲ ಕೊಡ್ಕೋತ ಬಂದೈತಿ. ಅದೇ ಥರ ಇನ್ನು ಅಂದ್ರೆ ಆಪರೇಷನ್ ಆದವ್ರಿಗೆ ಐದು ಸಾವಿರ ರೂಪಾಯಿ, ಹತ್ತು ಪರ್ಸೆಂಟ್ ಬಡ್ಡಿಲೇ ಖಾತಾ. ಮತ್ತು ನಿಮಗೆ ಬಿ ಡಿ ಪಿ ಸಾಲ ಬೇಕಾದ್ರೂ ಮೊನ್ನೆ ಒಂದು ನಾವು ನಿರ್ಣಯ ತಗೊಂಡಿವು, ಯಾರ್ದು ಬಿ ಡಿ ಪಿ ಸಾಲ ಐತಿ ಸೊಸೈ ಮತ್ತು ಮನೆಗೆ ಅಥವಾ ಈ ಸ್ವತ್ತು ಉತ್ತಾರ ಮ್ಯಾಗ ಬೋಜ ದಾಖಲು ಮಾಡಿ ಕೊಡೋಣ ಅಂತ ಒಂದು ನಿರ್ಣಯ ಆಗಿ ಈಗ ಒಂದು ಲಕ್ಷ ರೂಪಾಯಿ ಸೊಸೈಟಿ ಇತ್ತಂದ್ರೆ ಎರಡು ಲಕ್ಷ ತನಕ ಬಿ ಡಿ ಪಿ ಸಾಲ. ಈ ಸಾಲದ ಸದುಪಯೋಗ ಯಾಕೆ ತಗೋರಿ? ಯಾಕಂದ್ರೆ ನೀವು ಕಾಗದ ಪತ್ರ ಕೊಟ್ಟ ಕೂಡಲೇ ಸಾಲ ವಸೂಲು ಮಂಜೂರು ಆತೈತಿ. ಸೊಸೈಟಿ ತುಂಬಿಕೊಂಡು ಪೈಲೆ ಸಾಲ ತುಂಬ್ರಿ, ಮತ್ತೆ ಎರಡ ಮೂರು ನಾಲ್ಕು ದಿನದಾಗ ತಿರುಗಿ ತಗೋರಿ, ಅಂದ್ರೆ ಸೊ ವಸೂಲು ಆಗ್ತೈತಿ. ಮತ್ತು ನ್ಯಾಷನಲೈಸ್ ಬ್ಯಾಂಕ್ ಹೋದ ಸಾಹೇಬ್ರ ಸಲಾಮತ್ ಹೋದ ಅಂಥ ಸಂಸ್ಕೃತಿ ನಮ್ಮಲ್ಲಿ ಇಲ್ಲ. ನಿಮ್ಮದ ಸೊಸೈಟಿ ಸೆಕ್ರೆಟರಿ ನಿಮ್ಮ ಇರ್ತಾ, ನಿಯಮ ಪ್ರಕಾರ ಸಾಲ ಕಾಗದ ಪತ್ರ ಕೊಟ್ರೆ ಅಂದ್ರೆ ಒಂದ ಎರಡ ನಮ್ಮ ಮೀಟಿಂಗ್ ಆದ ಕೂಡಲೇ ಸಾಲ ಬಟವಾಡೆ ಆಗ್ತೈತಿ.
ಇದಾದ್ರೂ ಖತಾ ಮತ್ತು ಮತ್ತೊಂದು ಇತ್ತು ಎರಡು ಲಕ್ಷ ಬಿ ಡಿ ಪಿ ತಕ್ಕೊಂಡು ಅಂದ್ರೆ ಖತ ಸಾಲದ ವಿಚಾರ ಮಾಡಿ ಖತಾ ತಡ್ಸೋದು ಬೇಡ. ಯಾಕಂದ್ರೆ ಖತಾ ನಾವು ಜರ ಕೊಡ್ಲಿಲ್ಲ ಹತ್ತು ಪರ್ಸೆಂಟ್ ಬಡ್ಡಿಲಿ ಅಂದ್ರೆ ಕಬ್ಬುಗಳ್ದೆಲ್ಲ ಪ್ರಾಬ್ಲಮ್ ಆಗ್ತೈತಿ. ಖತಾನು ಮತ್ತೆ ಒಯ್ರಿ ನೀವು ಲಿಮಿಟ್ ಪ್ರಕಾರ. ಅಂದ್ರೆ ಖತ ಸಾಲ, ಬಡ್ಡಿ ರಹಿತ ಸಾಲ ಮತ್ತು ಬಿ ಡಿ ಪಿ ಸಾಲ, ಇವು ಮೂರು ಫೆಸಿಲಿಟಿ ಈಗ ಸೊಸೈಟಿಗೆ ಚಾಲು ಮಾಡಿದೀವಿ. ನಮ್ಮ ಸೊಸೈಟಿ ಒಂದು ಆದರ್ಶ ಸೊಸೈಟಿ ಅಂತ ನಾವು ಹೇಳ್ಕೋಬೇಕು. ಯಾಕಂದ್ರೆ ಬ್ಯಾರೆ ಊರು ಸೊಸೈಟಿಗತ್ಲೆ ನಮ್ಮಲ್ಲಿ ವ್ಯವಹಾರ ಇಲ್ಲ. ಭಾಳ ದಿವಸ ಐತ ನನ್ನ ಡೈರೆಕ್ಟರ್ ಅಂತ ಮಾಡಿದ್ದೀರಿ, ಚೇರ್ಮನ್ಶಿಪ್ ಬಿ ನೀವೆಲ್ಲ ಕೊಟ್ಟಿದ್ದೀರಿ. ಅದಕ್ಕೆ ನಂಗೆ ಭಾಳ ಹೆಮ್ಮೆಯಿಂದ ಹೇಳ್ಬೇಕು ಅನ್ಸ್ತದ, ಬ್ಯಾರೆ ಸೊಸೈಟಿಗತ್ಲೆ ನಮ್ಮ ಸೊಸೈಟಿ ಯಾಕೆ ಇಲ್ಲ ಅಂದ್ರೆ ನನಗೆ ಬಹುಶಃ ಅನಿಸ್ತೈತಿ ಅಥಣಿ ತಾಲೂಕಾದೊಳಗೆ ಯಾವ ಲೀಡರ್ನ ಕಡೆ ಒಂದು ಪೈಸೆ ತರೋದ ನಾವು ಸಾಲ ವಸೂಲು ಮಾಡ್ತೀವಿ. ಯಾವ ಲೀಡರ್ನ ಕಡೆ ನಾವು ಒಂದು ಪೈಸೆನೂ ತಂದಿಲ್ಲ ತಕ್ಕ. ಬ್ಯಾರೆ ಸೊಸೈಟಿಯವ್ರು ಹೋಗ್ತಾರ, ಅವ್ರ ಲೀಡರ್ ಕಡೆ ಸಾಲ ಎರಡು ಕೋಟಿ ಕೋಟಿ ಎರಡು ಕೋಟಿ ರೂಪಾಯಿ ತರ್ತಾರ, ಮೆಂಬರ್ ಬಡ್ಡಿ ಸಾಲ ತುಂಬ್ತಾರ, ಅದಕ್ಕೆ ಬಡ್ಡಿ ತಗೋತಾರ. ಆದ್ರೆ ನಮ್ಮ ಸೊಸೈಟಿ ನಮ್ಮ ಮೆಂಬರ್ ಐಂಶಿ ಪಂಚಾಯಂಶಿ ಟಕ್ಕೆ ತಕ್ಕ ಸಾಲ ನೀವೆಲ್ಲ ತುಂಬ್ತೀರಿ. ಯಾರಿಗೆ ಪ್ರಸಂಗ ಬೀಳ್ತೈತಿ ಒಂದು ಹತ್ತು ಹದಿನೈದು ಇಪ್ಪತ್ತು ಟಕ್ಕೆ ಅದನ್ನ ನಾವು ಅಡ್ಜಸ್ಟ್ ಮಾಡಿ ಯಾವುದೋ ಒಂದು ಪೈಸೆದು ಅಪೇಕ್ಷೆ ಇಲ್ಲದ ನಾವು ಸಾಲ ತುಂಬಿ ತೆಗ್ತೀವಿ. ನಾವು ಬೇರೆ ಸೊಸೈಟಿ ಟೀಕಾ ಮಾಡೋದು ಬೇಡ, ಅವ್ರವ್ರ ಪದ್ಧತಿ ಅವ್ರು ನಡೆಸ್ತಾರೆ. ಆದ್ರೆ ನಾ ಹೆಮ್ಮೆಯಿಂದ ಇದು ಯಾಕೆ ಹೇಳ್ತೀನಿ ಅನ್ಪ ಅಂದ್ರೆ ನಮ್ಮ ಸೊಸೈಟಿ ಇಟ್ಟು ಸ್ವಾವಲಂಬಿ ಐತಿ, ಸಾಲ ತುಂಬಿ ಸಿಗ್ಲಕ್ಕ ಯಾವ ಕಡೆ ಭೀ ನಾವು ಹೋಗೋದು ಖರ್ಚಿಲ್ಲ. ಇನ್ನು ಈ ಸಂಘ ಬೆಳಿಬೇಕಾದ್ರೆ ಇದು ಯಾರು ಓಪನಿಂಗ್ ಮಾಡಿದಾರೋ ಮತ್ತು ಇದು ಯಾರು ತೈದಾರೋ ಅವ್ರ ಹೆಸರ ನಾವು ಪ್ರತ್ಯೇಕ ವರ್ಷ ಹೇಳ್ಕೋಬೇಕು. ಯಾಕಂದ್ರೆ ಸಾರ್ವಜನಿಕದಾಗ ಹೆಂಗಿರ್ತೈತಿ, ನಾವು ಭಾಳ ಇವ್ರ ಹೆಸರು ನಾವು ತಗೋಬೇಕು. ಹತ್ತೊಂಬತ್ತು ನೂರ ಐವತ್ತರೊಳಗೆ ಸ್ಥಾಪನಾ ಮಾಡಿದವ್ರು ಶ್ರೀ ರುದ್ರಗೌಡ ರುದ್ರಗೌಡ ಕಾಡಗೌಡ ಪಾಟೀಲ್. ರುದ್ರಗೌಡ ಅಂದ್ರೆ ನಮ್ಮ ಕಾಡಗೌಡ ಪಾಟೀಲ್, ಬಿ ಕೆ ಪಾಟೀಲ್ಗಳು ಬ್ರದರ, ದೀಪು ಪಾಟೀಲ್ಗಳು ಅಜ್ಜ. ಎರಡನೇದವ್ರ ಆದಪ್ಪ ಕೆ ಚೌಗಲೆ ಅಂದ್ರೆ ಜುಗಳೆ ಆದಪ್ಪ. ಆದಪ್ಪ ಇಬ್ರು ಚೌಗಲೆ ಇದಾರು, ನಮ್ಮ ಆದಪ್ಪ ಒಬ್ಬ ಮತ್ತು ಇವ್ರು ಜುಗಳೆ ಆದಪ್ಪ. ಮೂರನೇದವ್ರ ನೇಮಣ್ಣ ಅಣ್ಣಪ್ಪ ಅಕ್ಕಿವಾಟೆ, ಕಲ್ಲಪ್ಪ ಉಪಾಧ್ಯಾಯ ಸೊಸೈಟಿ ಓಪನಿಂಗ್ ಮಾಡಿದವರು ಇವರು. ಬಾಳಪ್ಪ ಮೋನೆ, ಅಪ್ಪ ಮೋನೆ, ಶಿವಪ್ಪ ಚೌಗಲೆ ಅಂದ್ರೆ ಇವರು ಜುಗಳೆ ಶಿವಪ್ಪ, ನಮ್ಮ ಅಪ್ಪ ಸಾಬ್ ಜುಗಳೆ, ಬಹು ಸಾಬ್ ಜುಗಳೆ, ಬಾಬು ಜುಗಳೆ ಇವರ ಫಾದರ್. ಕಾಳಪ್ಪ ಡಿ ಪಾಟೀಲ್ ಅಂದ್ರೆ ನಮ್ಮ ಕೆ ಸಿ ಪಾಟೀಲ್ ಅವ್ರ ಕಾಕ, ಚನ್ನಗೊಂಡಗೌಡ್ರಿದ್ರು ಅವ್ರ ತಮ್ಮ ಅಣ್ಣ ಬಹುಶಃ ಇವರು ಅಣ್ಣ. ಮತ್ತಗ ತಾತ್ಯ ಶಾಪುರ ಇವ್ರ ಸೆಕ್ರೆಟರಿ.
ಪಾಟೀಲ್ ಎಲ್ಲರೂ ಹೇಳಿದರು. ಯಾಕಂದ್ರೆ ಸಂಘ ನಾನೇನು ಭಾಳ ಹೇಳ್ಬೇಕಂತ ಹೇಳಿ ನನಗೆ ಅನಿಸೋದಿಲ್ಲ. ಅದ್ರೊಂದು ಹೊಸ ವಿಚಾರಗಳನ್ನು ತಗೊಂಡು ನಾವು ಈ ಸಂಸ್ಥೆಯಲ್ಲಿ ಬಂದಾಗ ನಾವು ಒಮ್ಮೆ ಸುರೇಶ್ ಆಗಲಿ ಅಂತ ಎಲ್ಲರೂ ಕೂಡ್ಕೊಂಡ ಇಲ್ಲ ಜನರ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಏನು ಮಾಡಕ್ಕೆ ಸಾಧ್ಯ ಐತಿ ಅಂತ ವಿಚಾರ ಮಾಡ್ಕೊಂಡು ಕೂತಾಗ, ಇಲ್ಲ ನಾವು ಮಣ್ಣು ತಪಾಸ್ ಮಾಡುವಂಥ ಒಂದು ವ್ಯವಸ್ಥೆ ಫ್ರೀದಾಗ ಸದಸ್ಯರುಗಳು ಮಾಡಿಕೊಡ್ನು. ಯಾಕಂದ್ರೆ ಯಾನ್ ಬೇಕಾಯ್ತಿ ಅದನ್ನ ಹಾಕೋದು ಬಿಟ್ಟು ಯಾನ್ ಬೇಡ ಐತಿ ಅದನ್ನ ಹಾಕೋದು. ನಾವು ಸುಮಾರು ಈಗ ಒಂದು ಎಲ್ಲಿ ನಲ್ವತ್ತು ಟನ್ ಐವತ್ತು ಟನ್ ಬೆಳೆದ್ರೆ ಅದು ಪರವಡಿಸೋದಿಲ್ಲ ಇಂಥ ಪರಿಸ್ಥಿತಿ ಬಂದ ಪರಿಸ್ಥಿತಿ. ಅದಕ್ಕೆ ಕಬ್ಬಿನ ಇಳುವರಿ ಹೆಚ್ಚಿಗೆ ಏನು ಪ್ರಯತ್ನ ಮಾಡಬೇಕು, ಆ ಒಂದು ಪ್ರಯತ್ನ ನಾವು ಮಾಡೋಣ ಅಂತೇಳಿ ನಾವೆಲ್ಲ ಕೂಡಿ ಪ್ಲ್ಯಾನ್ ಮಾಡಿದ್ವಿ. ಯಾಕಂದ್ರೆ ಈಗಾಗಲೇ ಸಂಘದ ಬಗ್ಗೆ ಸಾಕಷ್ಟು ಮಾಹಿತಿ ಅಷ್ಟು ಅಭಯನ್ನ ಹೇಳಿದರು. ನಾವು ಏನು ಮಾಡಬೇಕಾಗೈತಿ ಅಂತ ನಮ್ಮದೊಂದು ಕನಸಿನ ಒಂದು ಕನಸು ಐತಿ, ಅದನ್ನು ಹೇಳೋದು ಒಂದು ಎರಡು ಶಬ್ದ. ಯಾಕಂದ್ರೆ ಒಂದು ಇಬ್ಬರು ಮಂದಿ ಮಾಡ ರತ್ನಪ್ಪನ ಕುಂಬಾರನ ಕಾಳು ಬದಲೇ ಹೆಜಾವರು ವಿಶ್ವಾಸ ಠೇವಾ ಅಂತೇಳಿ ಅಪ್ಪ ಸಾಹೇಬರು ಸಾರೆ ಪಾಟಿ ರತ್ನಪ್ಪಣ್ಣ ಕುಂಬಾರ ಹೇಳಿ. ಯಾಕಂದ್ರೆ ಅವರು ದಿವಂಗತರಾದ್ರೂ ಅವರು ವರ್ಣ ನಮ್ಮೆಲ್ಲರೂ ಅನ್ವಯಿಸ್ತವು. ಆ ನಿಟ್ಟಿನಲ್ಲಿ ನಾವು ಬಹಳಷ್ಟು ಪ್ರಯತ್ನ ಮಾಡ್ಕೋತಿದ್ದೆವು. ಸಂಘ ಹೆಂಗೆ ನಡಿಬೇಕು ಅನ್ನೋದನ್ನ ಅಭಯ್ ಕುಮಾರ್ ಹೇಳ್ರಿ. ನಾವು ಎಷ್ಟು ಕಟ್ಟುನಿಟ್ಟಾದ ಒಂದು ನಿಯಮಗಳು ಮಾಡಿದೀವಿ ಅಂತ ಹೇಳಿ ಕರ್ಮಚಾರಿಗಳು ಪಗಾರ ಹಿಡಿದೆಲ್ಲ ಹೇಳ್ಕೊತ ಬಂದ್ರು ಅವರು. ಅವರು ನಮಗೆ ಭಾಳ ಸಾಥ್ ಕೊಡಿದರು. ಆ ನಿಟ್ಟಿನಲ್ಲಿ ಮುಂದಿನ ದಿನದಲ್ಲಿ ಮೊನ್ನೆ ಒಂದು ಕೂತಾಗ ನಾವು ಶರದ್ ಪವಾರ್ ಅವ್ರ ಪ್ಲ್ಯಾನ್ ತಗೊಂಡು ನೋಡ್ಕೊ ಸೆಲೆಕ್ಟೆಡ್ ಒಕ್ಕಲಿಗರು ಕಳ್ಸೋಣ. ಯಾಕಂದ್ರೆ ಎ ಐ ಟೆಕ್ನಾಲಜಿ ಬಂದದ ಈಗ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿ ಅಂದ್ರೆ ಕಬ್ಬ ಎಂಬತ್ತರ ಮುಂದೆ ಹೆಂಗೆ ಹೋಗೋದು ಅದನ್ನ ಈಗ ಎಲ್ಲ ಕಡೆ ಚರ್ಚೆ ನಡೆದಿ. ಬರೀ ಚರ್ಚೆ ಸತ್ರ ನಾವು ಮುಂದೆ ಏರ್ಪಾಡು ಮಾಡುವಂಥ ಒಂದು ವ್ಯವಸ್ಥೆ ಮಾಡ್ಬೇಕಂತ ನಮ್ದೊಂದು ಪ್ಲ್ಯಾನ್ ಐತಿ. ಯಾಕಂದ್ರೆ ಬರೀ ಸಂಘದಾಗ ಬರೀ ಆರ್ಥಿಕ ವ್ಯವಹಾರ ಮಾಡೋದ್ರ ಜೊತೆಗೆ ಆರ್ಥಿಕತೆನ ಹೆಂಗೆ ಬೆಳೆಸಬೇಕು ಅದನ್ನು ನಾವೆಲ್ಲ ಅಭ್ಯಾಸ ಮಾಡಬೇಕಾಗೈತಿ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಾಕೊಂತ ಇರ್ತೀವಿ.
ಸಭೆಯನ್ನು ರಾಜು ಚೌಗ್ಲೆಯವರ ಪ್ರಾರ್ಥನೆಯೊಂದಿಗೆ ಶ್ರೀ ಲಕ್ಷ್ಮೀದೇವಿ ಪೂಜೆಯೊಂದಿಗೆ ಪ್ರಾರಂಭಿಸಲಾಯಿತು.
ಶಾರದೆ ದಯ ತೋರಿರೆ.
ನಂತರ ಅಗಲಿದ ಮಹನೀಯರಿಗೆ ಮೌನಾಚರಣೆಯ ಮುಖಾಂತರ ಶ್ರದ್ಧಾಂಜಲಿ ಕೋರಲಾಯಿತು. ನಂತರ ಆಗಮಿಸಿದ್ದ ಗಣ್ಯರನ್ನು ಮಾಲಾರ್ಪಣೆ ಮಾಡಿ ಸ್ವಾಗತಿಸಲಾಯಿತು.
ಈ ವೇಳೆ ಅಣ್ಣಾಸಾಬ್ ಕಾತ್ರಾಳಿ, ಪರಶುರಾಮ್ ಧಾರವಾಡೆ, ಸಿಕಂದರ್ ಸದಲ್ಗಿ, ಪ್ರಕಾಶ್ ಜಾಧವ್, ಬಾಳು ಹಂಚನಾಳೆ, ಚಂದ್ರಕಾಂತ್ ಮಾನೆ, ಉಪಾಧ್ಯಕ್ಷ ಶುಭಂ ಕಾಟ್ಕರ್, ಆರ್ಎಸ್ ಪಾಟೀಲ್, ಕಿರಣ್ ಬೋಲೆ, ಅಫ್ರೋಜ್ ಕನ್ವಾಡೆ, ಶ್ರೀಮತಿ ಜ್ಯೋತಿ ಪುದಾಲೆ, ಶ್ರೀಮತಿ ಸಂಜೀವಿನಿ ಕಾಗ್ವಾಡೆ, ಶ್ರೀಮತಿ ಶೋಭಾ ಶಿರಗುಪ್ಪೆ, ವಿಜಯ್ ಅಕಿವಾಟೆ, ಮುಕಾರಿ ವಡ್ಡರ್, ಅಪ್ಪಾಸಾಬ್ ಕೋಳಿ ಮತ್ತು ಸಂಘದ ಸಿಬ್ಬಂದಿ ವರ್ಗದವರು, ರೈತ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸಿಬ್ಬಂದಿ ರುದ್ರಗೌಡ ಪಾಟೀಲ್ ಸ್ವಾಗತಿಸಿ ನಿರೂಪಿಸಿದರು.
ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ ಎಪ್ಪತ್ಮೂರನೆಯ ವಾರ್ಷಿಕ ಮಹಾಸಭೆಗೆ ಇಲ್ಲಿ ಆಗಮಿಸಿದ ಸಹಕಾರಿ ಎಲ್ಲ ಸದಸ್ಯರಿಗೆ, ಹಿತೈಷಿಗಳಿಗೆ, ಠೇವುದಾರರಿಗೆ, ಗ್ರಾಮದ ಗಣ್ಯಮಾನ್ಯರಿಗೆ ನಮ್ಮ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕ ಮಂಡಳಿಯ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ.
ಸಿಬ್ಬಂದಿ ಪ್ರಮೋದ್ ಅಕಿವಾಟೆ ವಂದಿಸಿದರು.
ಚೌಲಿ ಇವರಿಗೆ ನಮ್ಮ ಸಂಘದ ಆಡಳಿತ ಮಂಡಳಿ ಸದಸ್ಯರ ಪರವಾಗಿ, ಸರ್ವ ಸದಸ್ಯರ ಪರವಾಗಿ ವಂದನೆಗಳು. ಅದೇ ರೀತಿ ಎಲ್ಲ ಅತಿ ಧನ್ಯವಾದಗಳು. ಈಗ ಎಲ್ಲ ಸದಸ್ಯರಿಗೆ ಅಲ್ಪೋಪಹಾರ ವ್ಯವಸ್ಥೆ ಮಾಡಲಾಗಿದೆ.
ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.